ನೀನೊಂಚೂರು ಆ ಕಡೆ ಕುತ್ಕೊಂಬಗ್ನ ಎಸಿತಾಳೆ ಅವಳಿಗೆ, ಜೋ ದೂರಕ್ಕೆ ಎಸೆಯಕ್ಕೆ ಬರಲ್ಲ, ಹೆಂಗಂಗ ಎಸಿತಾಳೆ. ಯಾಕೆ ದಿಂಪು?
ನಮ್ಮ ಆಂಟಿ ಮನೆಗೆ ಹೋಗಿದ್ವಿ. ನಮ್ಮ ಆಂಟಿ ಮಗಳು ಬರ್ತಡೇ ಇತ್ತು, ಮತ್ತು ಊರಬ್ಬ ಅಂತ ಇತ್ತು. ಹಂದಿ ಕಡಿತಾರೆ ಊರಬ್ಬ ಅಂತ ಅಂದರೆ ಇವ್ರದ್ದೊಂದು ಹರಕೆ ಇತ್ತು. ಸೊ ಹಂಗಾಗಿ ಹಂದಿ ಕಡಿತಾರೆ. ಬರ್ತಡೇನೂ ಇತ್ತು ನಮ್ಮ ಆಂಟಿ ಮಗಳದ್ದು, ಇವಳು ಚಿನ್ನಮ್ಮ ಅಂತ. ನಾನು ದೊಡ್ಡ ಮಗಳು ಅಂತ ಅಂತೀನಿ, ಯಾಕೆ ನಾನು ಫಸ್ಟ್ ಟೈಮ್ ಅವಳೇ ಅಮ್ಮ ಅಂತ ಕರೆದಿರೋದು. ಇಲ್ಲಿ ನೋಡಿ ಮೂರು ಹುಡುಗರು ಸೇರ್ಕೊಂಡು ಎಷ್ಟು ಕ್ವಾಟೆ ಕ್ವಾಟ್ಲೆ ಕೊಟ್ಟು ಗೊತ್ತಾ ಗಾಯ್ಸ್. ಅಲ್ಲಿ ನೋಡಿ ಡ್ಯಾನ್ಸ್ ಮಾಡ್ತವ್ರೆ. ನಾನು ಸ್ಲೋಲಿ ಡ್ಯಾನ್ಸ್ ಮಾಡಿದ್ರೆ ನಮ್ಮ ಚರಿ ನೋಡಿ ಸ್ಲೋಲಿ ಕಾಲೆತ್ತಾಕ್ತಾವಳೆ. ಮೇಕೆ ತಕ ತಕ ಅಂತ ಕುಡಿಬೇಡ, ಕಾಲು ನೋಯ್ತವೆ ಅಂತ ಹೇಳ್ದೆ. ಸ್ಲೋಲಿ ಡ್ಯಾನ್ಸ್ ಮಾಡ್ತಾಳೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿ ಇದೊಂದು ಪಿಳ್ಳೆ ಒಂದು ಬಂತು ನೋಡಿ ವಿಷಯ. ಅವರು ಡ್ಯಾನ್ಸ್ ಮಾಡ್ತವ್ರೆ ಅಕ್ಕಾರ ಅಂದ್ಬಿಟ್ಟು ಅವನು ಮಧ್ಯಕ್ಕೆ ಬಂದ ಗೈಸ್. ಫುಲ್ ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಸೂಪರಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಲಾಸ್ಟ್ವರೆಗೂ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಗೈಸ್, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ I hope ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನಮಗೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು, ಎಲ್ಲರಿಗೂ ಹೇಳಿದ್ವಿ ನೆಂಟರಿಗೆಲ್ಲ, ಮತ್ತು ನಮ್ಮ ಅಣ್ಣ ತಮ್ಮಂದ್ರಿಗೆಲ್ಲ ಹೇಳಿದರು ನಮ್ಮ ಅಂಕಲು. ಸೊ ಹಂಗಾಗಿ ಅಲ್ಲಂತೂ ತುಂಬ ಜನ ಇದ್ವಿ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಗೈಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಊಟದೆಲ್ಲ ಏನು ಕ್ಲಿಪ್ಪಿಂಗ್ ಏನು ತೊಗೊಳಕ್ಕೆ ಹೋಗಲಿಲ್ಲ, ಊಟ ಇಕ್ಸಿದ್ದೆಲ್ಲ. ಎಷ್ಟು ರಾತ್ರಿ ಹೊತ್ತೆಲ್ಲ ಕುತ್ಕೊಂಡು ಕಳ್ಳ ಪೊಲೀಸು ಸೆಟ್ಟು ಎಲ್ಲ ಆಡಿದ್ವಿ. ನಕ್ಕು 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 ಹೊಟ್ಟೆ ಕಳ್ಳೆಲ್ಲ ನೋವು ಬಂತು ಗೈಸ್. ಎಷ್ಟು ಎಂಜಾಯ್ ಮಾಡಿದ್ವಿ, ಎಷ್ಟು ಮಜಾ ಮಾಡಿದ್ವಿ ಅಂದರೆ ಸಾಕತ್ತಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲಿ ಈ ಮೂರು ಹುಡುಗರು ಹುಡುಗಿರಂತೂ ಫುಲ್ ಕ್ವಾಟ್ಲೆ ಕೊಟ್ಟರು. ಇಲ್ಲಿ ನೋಡಿ ಬ್ಯಾಂಗಲ್ಲು ಬಂಗಾರಿ ಸಾಂಗ್ ಹಾಕಿದ್ದೀನಿ, ಅದಕ್ಕೆ ಸಾಂಗ್ ಡ್ಯಾನ್ಸ್ ಮಾಡ್ತಾರೆ. ಮೂರು ಜನ ಒಂದೊಂದು ಥರ ಮಾಡ್ತಾಳೆ. ನನ್ನ ಮಗಳು ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಅಂದರೆ ನಮ್ಮ ಚಿನ್ನಮ್ಮ ಇನ್ನೊಂದು ಥರ ಏನೋ ಮಾಡ್ತಾಳೆ, ಈ ಕಡೆ ದುಂಬಿ ಇನ್ನೊಂದು ಥರ ಡ್ಯಾನ್ಸ್ ಮಾಡ್ತಾಳೆ. ಮೂರು ಜನ ವಿಚಿತ್ರ ಕೆಟಗರಿ ಗೈಸ್, ಇವ್ರು ಮೂರು ಜನ ಒಂದೇ ಕೆಟಗರಿ ಅಲ್ವೇ ಅಲ್ಲ. ಯಪ್ಪ ಎಷ್ಟು ಕ್ವಾಟ್ಲೆ ಕೊಟ್ಟರು ಅಂತೀರಾ. ಅವರಿಬ್ರು ಒಂದಾಗೋದು, ಇವರೊಬ್ರು ಒಂದಾಗೋದು, ಮತ್ತು ಇವರಿಬ್ರು ಒಂದಾಗೋದು, ಮತ್ತು ಅವನೊಬ್ಬ ಪಿಳ್ಳೆ ಬರೋದು. ಸಖತ್ ಎಂಜಾಯ್ ಮಾಡಿದ್ವಿ. ನೀವು ಈ ವಿಡಿಯೋನ ಎಂಜಾಯ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಜನ ಬ್ಯಾಂಗಲು ಬಂಗಾರಿ ಮಾಡ್ತಾಳೆ ನೋಡಿ ನನ್ನ ಮಗಳು. ನಮ್ಮ ದಿಂಪು ಇನ್ನೊಂದೇನೋ ಬೇರೆ ಬೇರೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅವಳು, ಏನೋ ಬೇರೆ ಥರ ಡ್ಯಾನ್ಸ್ ಮಾಡ್ತಾಳೆ ನಮ್ಮ ದಿಂಪು. ಒಂಥರ ನೋಡಿ ಮಕ್ಳಿಗೆ ಯಾರೂ ಡ್ಯಾನ್ಸ್ ಹೇಳ್ಕೊಟ್ಟಿಲ್ಲ, ಅವು ಕನ್ಸಿದ್ದು ನಾವು ಮಾಡ್ತಾಯಿದ್ದೇವೆ. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾವೆಲ್ಲ ನೋಡ್ತಾ ಇದ್ರೇ ಫುಲ್ ಎಂಟರ್ಟೈನ್ಮೆಂಟ್ ಇತ್ತು ಇವ್ರು ಮೂರು ಜನದಿಂದ. ನಾವಂತೂ ಟೂ ಡೇಸು ತ್ರೀ ಡೇಸ್ ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್. ರಿಲೇಷನ್ ಎಲ್ಲ ಇದ್ದಾಗ ಫುಲ್ ಎಂಜಾಯ್ ಮಾಡ್ತಿರ್ತೀವಿ, ಅವಾಗ ವೀಡಿಯೋ ನೆನಪಾಗಲ್ಲ. ಒಂದು ತುಂಬ ಜನನೂ ಇರ್ತಾರೆ, ಆ ಮೂಮೆಂಟ್ನ ಎಂಜಾಯ್ ಮಾಡಬೇಕು, ಬಟ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು, ಹೊರಗಡೆ ಇರೋದು ಟೆಂಪಲು, ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೋರಿಸ್ತೀನಿ ನೋಡಿ.
ಹ್ಞೂ ಬನ್ನಿ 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 ಬನ್ನಿ. ಮಾಮಿ ಮಾಡಕ್ಕೆ ಹೋಯ್ತಿದ್ದೀವಿ ದೇವಸ್ಥಾನದ ಹತ್ರಕ್ಕೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಭಿಷೇಕ ಮುಗಿಸ್ಕೊಂಡು ಆಮೇಲೆ ಹಂದಿ. ನೋಡಿ ನಾನೇ ಯಾವ ಥರ ರೆಡಿ ಆಗಿದ್ದೀನಿ. ಬನ್ನಿ ಬೇಗ ಬನ್ನಿ. ಡ್ರೆಸ್ ಬದನೆಕಾಯಿ, ದುಂಡು ಬದನೆಕಾಯಿ ಅಲ್ವಾ ಇದು?
ನಡಿ ಅಕ್ಕ, ಹುಷಾರಾಗಿ ಕೊಡೋ ಕೈಯ.
ಓ ನನ್ನ ಸ್ಲಿಪ್, ನಮ್ಮ ಸ್ಲಿಪ್ಪರ್ ಬೇರೆ ಜಾರುತ್ತೆ.
ಓಡತಗಳ ಕೊಡು.
ನೀನು ನೆಗಡ್ತೀಯ, ಬಿದ್ರೆ ಇಬ್ರು ಬಿಡ್ತೀವಿ
ಹ್ಞೂ,
ಅಂತೆ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತೈತಿ.
ನಿಮ್ಗೆ ಹಂಗಲ್ಲ, ಇಂಥ ದಾರಿನೂ ಸಿಗಲ್ಲ.
ಹಾಂ, ಗ್ರೀನರಿ ಸುತ್ತಲೂ ಅಲ್ವನವ? ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತೈತಿ. ನಡೀರಿ ಇವಾಗ, ನಡಿ. ಸುಸ್ತಾಯ್ತು ನೀನು ಎತ್ಕೊಂಡು ನಡಿ ನಡಿ ನಡಿ. ಅಲ್ಲಿ ಅಜ್ಜಿ ಜೊತೆ ನಡಿ. ನೋಡಲ್ಲಿ ದುಂಬಿ ಎಲ್ಲ ಹೋಯ್ತವ್ರೆ, ಅಲ್ಲಿ ಮಾಮಿ ಮಾಡ್ತವ್ರೆ, ನಡೀರಿ ಮಾಮಿ ಮಾಡ್ಕೊಬರೋಣ. ಅಲ್ಲಿ ನೋಡಲ್ಲಿ, ಅಲ್ಲಿ ಕಿರಣ್ ಮಾಮ, ಅಜ್ಜಿ, ತಾತ ಎಲ್ಲ ಇದ್ದಾರೆ, ನಡೀರಿ ಪೂಜೆ ಮಾಡ್ಕೊಬರೋಣ. ಹೊಲ್ದ ಹತ್ರ ಬಂದಿದ್ವಿ ಗೈಸ್ ಪೂಜೆ ಮಾಡೋಕ್ಕೆ. ನೋಡಿ ಅಲ್ಲಿ ಪೂಜೆ ಮಾಡ್ತವ್ರೆ. ನಡಿ ನಡಿ, ಏನಾಗಲ್ಲ ನಡಿಯವ, ಚೆನ್ನಾಯ್ತು ನಡಿ, ಗಲೀಜಾಗಿಲ್ಲ, ಬರೀ ಹುಲ್ಸೆತ್ತೆ ಅಷ್ಟೇ. ನಡಿ.
ನೋಡಿ ನೋಡಿ, ಫೋನ್ ನೋಡಿ.
ದೇಹಿ ಚ ಪಾರ್ವತಿ ರುಂಡಿನ್ಮಾರಿ ದೇವತಾಭ್ಯೋ ನಮಃ. ಆದಿಶಕ್ತಿ ದೇವತಾಭ್ಯೋ ನಮಃ.
ಹ್ಮ್ ಹ್ಮ್
ಚೌಡೇಶ್ವರಿ ದೇವತಾಭ್ಯೋ ನಮಃ.
ಮಾಮಿ ನೋಡಲ್ಲ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ನಾರಾಯಣ ಪ್ರಚೋದಯಾತ್. ಕೊಡಿ.
ಅಲ್ಲಿ ಮಾಮಿ ಮಾಮಿ ನೋಡುವ, ಮಾಮಿ
ದಶಾಂತಂ ಪದೇ ಪದೇ ಇಂದ್ರಾಯ ಪರಮಾತ್ಮನೆ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಕಾಲೆಲ್ಲ ಮುಳುಗಂಡ ನೋಡಲಿ.
ಚೌಡೇಶ್ವರಿ ದೇವತಾಭ್ಯೋ ನಮಃ.
ಮಾಮಿ
ಆದಿಶಕ್ತಿ ದೇವತಾಭ್ಯೋ ನಮಃ. ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ. ಇಡೀ ಸ್ವಾಮಿ ಗೌಡ್ರೆ, ಏನಾಗುದಿಲ್ಲ, ಇಡೀ ಅದರ ಮೇಲೆಲ್ಲ ಸುಮ್ಮನೆ ಹಾಕಿ, ಏನು ತೊಂದರೆ ಇಲ್ಲ.
ಇದು ದೇವ್ರ ಮೇಲೆಲ್ಲ ಹೂವು ಇದೆಲ್ಲ.
ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ಹಾಕಿ ಗೌಡ್ರೆ, ಬಾಲಚಂದ್ರಾಯ ನಮಃ, ಕುಮಾರ ಗುರುವೇ ನಮಃ, ಮೂಷಿಕವಾಹನಾಯ ನಮಃ, ಪಾಶಾಂಕುಶಧರಾಯ ನಮಃ, ಸರ್ವಸಿದ್ಧಿ ಪ್ರದಾಯಕ ವರಸಿದ್ಧಿ ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ.
ಪಾಪನಾ ಬೇಡ ಬೇಡ, ಪಾಪ ಗಲೀಜಾಗುತ್ತೆ.
ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜ ಹುಬ್ಬಳ್ಳಿಗೌಡ ವಿಘ್ನರಾಜಾಯ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ. ಕೊಡಿ ಹಾಕಪ್ಪ. ಬೇಕಾದ್ರೆ ನೀವು ತೆಕ್ಕೋಬೋದು ಅದನ್ನ, ಗೊತ್ತಾಯ್ತಾ?
ಪೂಜೆ ಮಾಡೋದು ಮತ್ತೆ ಬೇಕಾದ್ರೆ ಮಾಡ್ಬೋದು.
ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ,
ನನಗೇನು ಪೂಜೆ ಮಾಡೋಗಣ, ಮಾಮಿ ಮಾಡೋಗಣ. ಅಭಿಷೇಕ
ನಮಃ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರೇ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥೋ ದೇಹಿ ಚ ಪಾರ್ವತಿ ಲಕ್ಷ್ಮೀ ದೇವತಾಭ್ಯೋ ನಮಃ. ಶ್ರೀ ಲಕ್ಷ್ಮೀ ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಸರ್ವೋಪಮಾಗ್ರಾಪಯ ಚೌಡೇಶ್ವರಿ ದೇವತಾಭ್ಯೋ ನಮಃ. ಇಷ್ಟ ದೇವತಾಭ್ಯೋ ನಮಃ. ಓ ಲಕ್ಷ್ಮೀನಾರಾಯಣ ಪ್ರಸಾದ ಯೋಗ. ತೋರಿಸಿ ನಮಸ್ತೈವ ವಿಷ್ಣುವೇ ತಮ ವಿಷ್ಣವೇ. ಓಂ ಹರಿ ಓಂ. ನೋಡಿ ಗೌಡ್ರೆ, ಇಷ್ಟ ತನಕ ಲಕ್ಷ್ಮೀ ಪೂಜೆ ಮಾಡಾಗಿದೆ. ಈಗ ದುರ್ಗಾ ಪೂಜೆ ಮಾಡ್ತೀವಿ. ನೀವು ನಿಮ್ಗೆ ಎಷ್ಟೇ ಮಾಡ್ಕೋಬಹುದು, ಈಗ ಮಾಡುವಾಗಿಲ್ಲ, ಅರ್ಥ ಆಯ್ತಾ? ಇಷ್ಟಕ್ಕೆ ಬಿಟ್ಟರೆ ನೀವು ಕೆಟ್ಟ ಕೆಲಸ ಮಾಡಬಾರ್ದು. ಇಷ್ಟ ತನಕ ಲಕ್ಷ್ಮಿ ಆಗಿ, ಗೊತ್ತಾಯ್ತಾ? ಈಗ ಲಕ್ಷ್ಮಿ ಆಗಿದೆ ದೇವರು. ಈಗ ಚೌಡೇಶ್ವರಿ ಆಗ್ತಾರೆ. ಹಾ, ಈಗ ಪೂಜೆ ಮಾಡು. ಓಂ ಹರಿ ಓಂ. ವಸು ಶ್ರೀ ಮಾಡಬೇಕು. ವಸು ಶ್ರೀ ಸ್ತೋತ್ರ ಮಹಾಮಂತ್ರ ಶಾಸಿನಿ ಪರಂದರ್ಶೆ ಮಧುಮತ್ಯಂತ ದೇವತಾ ಮಹಾಲಕ್ಷ್ಮೀ ಮಹೇಶ್ವರಿ ಶಕ್ತಿ ಭವಾನಾಥ.
ಬೀಳ್ತೀರಾ ಬೀಳ್ತೀರಾ ಬಾ, ನೀನು ಒಬ್ಳೆ ಲಾಸ್ಟ್ ನಡ್ಕೊ ಬರ್ಬೇಕಾಗೈತೆ. ಚರಿ ಬೀಳ್ತೀಯ ಚರಿ, ನಿಧಾನಕ್ಕೆ ಹೋಗ್ಬೇಕು. ಪೂಜೆ ಎಲ್ಲ ಮುಗೀತು, ಮುಗಿಸ್ಕೊಂಬತ್ತಾ ಇದ್ದೀವಿ. ನನ್ನ white dress, yellow colour dress ಸ್ವಲ್ಪ ಹಿಂದೆ ಗಲೀಜಾಯ್ತು. ಏನ್ರ ನಿಮ್ದು ಆಟ? ತಲೆ ಸುತ್ತ ಬರುತ್ತೆ ದುಂಬಿ, ತಲೆ ಸುತ್ತ ಬರುತ್ತೆ. ಸರಿ ಸಾಕು. ಏಯ್ ಇದು ಚಿಕನ್ ಎರಡು ಕಡೆ ಚಿಕನ್ ಇಟ್ಟಿದ್ದೀವಿ, ಒಂದು ಎಂಟು ಕೆ ಜಿ ಏಳು ಕೆ ಜಿ. ಈ ವಿಷಲ್ ಹಾಕಿಸ್ಕೊಬಿಡೋಣ ಅಂತ. ಫೋರ್ಕು ಆ ಕಡೆ ವಾಶ್ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಇರಿ. ಅಲ್ಲ ಅದೇ ಇಟ್ಕೊಂಡು ತುಪ್ಪ ಕಾಸ್ಕೊಂಡು ಹಾಕಿಂತೀನ.
ಅದಕ್ಕೇನು ಒಗ್ಗರಣೆ ಬೇಡ.
ನಾನು ಅದಕ್ಕೆ ತುಪ್ಪ ತಿನ್ನಕ್ಕೆ ಹೋಗಲ್ಲ. ನೀನು ವಿಡಿಯೋ ಯಾಕೆ ಮಾಡ್ತಿದ್ದೀಯಾ? ನೀನು ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ಬಿಟ್ಟು ಕಣ ಆಮೇಲೆ.
ಇಲ್ಲ, ಇನ್ಸ್ಟಾಗ್ರಾಮಿಗೆ ಹಿಂಗೆ ಅಡ್ಡಾಡ ಮಾಡ್ತಾರೆ ಅವನಾರು.
ಎಲ್ಲದ್ರಲ್ಲೂ ವಿಡಿಯೋ ಮಾಡಿದ್ರೆ ಎಡಿಟ್ ಮಾಡ್ಬಿಟ್ಟು ಹಾಕ್ತೀರಾ?
ಏನು?
ಅದಕ್ಕೆ ಕೇಳೀಗ ಫಸ್ಟ್.
ನೀವು ಹೇಳಿ ಎಲ್ಲರೂ. ಅಯ್ಯೋ ಉಂಟು.
ಕೆಳಗಡೆ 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 ಅಷ್ಟೇ ಬಿಡೋದು.
ಅಷ್ಟು ಹಂಗೆ ಇಡವ, ಹಂಗೆ ಕೆಳಗಡೆ ಇಡು.
ಅದ್ ಸೌಂಡ್ ಗೊತ್ತಿಲ್ಲ.
ಅಲ್ಲ, ಇದು ತಿಪ್ಪಾಯಿ ಮೇಕೆ ಇಡವ, ಚೆನ್ನಾಗಿ ಕಾಣಿಸ್ತೈತೆ.
ಉಲ್ಟಿಗೆ ಅಂತ ಉಲ್ಟಿಗೆ ಅಂತ.
ದೂಕ್ ಬಿಡ ಕಣ ಮಗ, ದೂಕ್ ಬಿಡ.
ಸರಿ, don't touch.
ಆ ಕಡೆ ಮೂರ್ ಕತ್ಲೆಯಲ್ಲಿ ಹೋದ್ವಾ?
ಏ ಡಮ್ಮ ಅಂತಲ್ಲ, ಕಿವಿ ಮುಚ್ಕೊಂಡಿದ್ಯಲ್ಲ.
ಅಕ್ಕ ಹಾಕೊಂಡ್ ಬರ್ತಡೆ ಬರ್ತಡೆ.
ಹೊಸ ಫೋನಲ್ಲಿ ತೆಗೀರಿ.
ಮೂರ್ ಜನ ನಿಂತ್ಕೊಂಡ್ರೆ ಸುಮ್ನೆ.
ಯಾಕೆ?
ಯಾವಾಗ?
ಓ ಚೇತ್ನ ಎದುರ್ಸಕ್ ನೀವೆಲ್ಲವ ನಾಟಕ ಮಾಡ್ತಾ ಇದ್ರಾ?
ಇಲ್ಲ,
ಅಯ್ಯ, ಅವಳಿಗೆ ಕಟ್ ಮಾಡಿಸಿ, ಕಟ್ ಮಾಡು, ಕಟ್ ಮಾಡು.
ಕಟ್ ಮಾಡವ.
Happy birthday to you, happy birthday to you.
ಸಾಕು.
ಅಯ್ಯ, ಕಟ್ ಮಾಡ್ಸು ನೀಟಾಗಿ ಅವಳ ಹತ್ರ.
ಅದೇ ಅದಿಬ್ರು ಸರಿಯಾಗಿಲ್ಲ.
ಸರಿ, ಪಕ್ಕಕ್ಕೆ ಹೋಗು, ಸರಿ, ಪಕ್ಕಕ್ಕೆ ಹೋಗು. ಮೂರ್ ಜನ ಪಕ್ಕ ಪಕ್ಕ ನಿಂತ್ಕೊಳ್ಳಿ. ಅಡ್ಡಾಡ ತೆಗಿ, ಅಡ್ಡಾಡ.
ನಮ್ಮನೆಗೆ ಬರೋರು ನೀವು, ನಮ್ಮನೆಗೆ ಅಲ್ಲ, ನಮ್ಮನೆಗೆ ನುಗ್ಗುವರು ನೀವು.
ಹಾ, ಗಂಗ್ ತೆಗಿ. ಅಯ್ಯ, ಹೋಗಿ ತುಂಬಿ ಅಲ್ಲಿಗೆ. ಹಾ.
ದೂಕ್ತಾರೆ ದೂಕ್ತಾರೆ.
ಅವನ ಕೈಲಿ ಕಟ್ ಮಾಡ್ಸವ.
ನೆಕ್ ಬಡ್ದದ ಚಾಕ.
ಏ, ಚಾಕ್ ಚಾಕ್.
ಹೊಸ ಚಾಕು.
ಹಾ, ಕಟ್ ಮಾಡ್ಸೆ.
ಅವಳು ಹಿಡ್ಕೊಳ್ಳಿ ಡಿಂಪು.
ಅವ್ಳು ಕಟ್ ಮಾಡಿರ್ತಾಗ.
ಹಾ, ಹಿಡ್ಕ.
ಯಾರು ಬರ್ತಾರೆ ಅವರೇ ಮಾಡ್ಬೇಕು.
ಅಯ್ಯ, ಹಂಗ್ ನೆಕ್ಬಾರ್ದು.
ಹ್ಞೂ, ಅವೆಲ್ಲ ತಿನ್ನು ನೀನು.
ಆಯ್ತಾ, ಎಲ್ಲರಿಗೂ ಕೊಡಿ ಕೇಕ.
ಚೈತ್ರ, ಕಟ್ ಮಾಡೆ.
ಕೈಗೆ ಸುಟ್ಕೊಂಡು
ಏಯ್, ಸಟ್ಟಾಗೋರ್ಗೆ ಹಂಗೆ ಇಟ್ಟಿರು ಕೈಗೆ ಮೇಲೆ ಅನ್ಕಿಸ್ಕೊಂಡಿಯ.
ಕಟ್ ಮಾಡ್ಕೊಡಿ ಎಲ್ಲರಿಗೂ.
ಕಟ್ ಮಾಡ್ಸಿ, ಕಟ್ ಮಾಡ್ಸ ಆಯ್ತು ಕೊಡು. ಕಟ್ ಮಾಡ್ಕೊಡು ಎಲ್ಲರಿಗೂ.
ನೀವೇನು ಮಾಡ್ತೀರಾ ಕವರ್ ತಗೊಂಡು ಬೆಳ್ ಬೆಳಗ್ಗೆ? ಹ್ಞೂ, ಹರಿತಾ ಇದ್ದೀರಾ? ಅಲ್ಲಿ ನೋಡು, ದುಂಬಿ ಹರಿತವಳೆ. ಆಟ ಆಡ್ತಿದ್ದೀರ ಹರ್ಕೊಂಡು? ನಾನು ಏಕೆ?